ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಜರಾಜನ್ಮ ವಿನಾಶಾಯ ದೇಹ ಶುದ್ಧೀಕರಾಯ ಚ ದಿಗಂಬರಾದಯ ಮೂರ್ತೆ dattatreya ನಮೋಸ್ತುತೆ. ಅಧ್ಯಾಯ ಇಪ್ಪತ್ನಾಲ್ಕು. ಶ್ರೀ ಗಣೇಶಾಯ ನಮಃ. ಗಾಣಗಾಪುರದ ಹತ್ತಿರ ಕುಮಸಿ ಅಂತ ಒಂದು ಗ್ರಾಮವಿದೆ. ಅಲ್ಲಿ ತ್ರಿವಿಕ್ರಮ ಭಾರತಿ ತ್ರಿವೇದಿಯಾದ ಯತಿಯು ವಾಸವಾಗಿರ್ತಾ ಇದ್ದ. ಆತ ಸದ್ಗುರುವಿನ ಕೀರ್ತಿಯನ್ನು ಕೇಳಿ ತನ್ನ ಪಾಂಡಿತ್ಯದ ಮಧ್ಯದಿಂದ ಸದ್ಗುರುನಾಥನು ಒಬ್ಬ ಡಾಂಬಿಕನು ಅಂತ ಪ್ರಕಟವಾಗಿ ನಿಂದಿಸಲು ಆರಂಭಿಸಿದ. ಸರ್ವಾಂತರ್ಯಾಮಿಯಾದ ಸದ್ಗುರುನಾಥನಿಗೆ ತ್ರಿವಿಕ್ರಮ ಭಾರತಿ ಆಡಿದ ಮಾತುಗಳು ತಿಳಿದಿದ್ದರೂ ಕೂಡ ಅದನ್ನು ಅವರು ಯಾರಿಗೂ ತಿಳಿಸಿರಲಿಲ್ಲ. ಕೊನೆಗೊಂದು ದಿನ ಗುರುಭಕ್ತನೊಬ್ಬ ಒಬ್ಬ ಗುರುಗಳ ಹತ್ತಿರ ಬಂದು ಈ ಸಂಗತಿಯನ್ನೆಲ್ಲನೂ ಹೇಳ್ತಾನೆ. ಆಗ ಗುರುಗಳಿಗೆ ನಿರ್ವಾಹವಿಲ್ಲದಂತಾಗುತ್ತೆ. ಆ ಯತಿಯನ್ನು ಕಾಣೋದಕ್ಕಾಗಿ ಅವರು ಕುಮಸಿಗೆ ಹೊರಟು ನಿಲ್ತಾರೆ. ಗ್ರಾಮಾಧಿಕಾರಿಯು ಸಕಲ ಸೈನ್ಯವನ್ನು ಸಿದ್ಧಪಡಿಸಿಕೊಂಡು ಶ್ರೀ ಗುರುವನ್ನು ಸಂಭ್ರಮದಿಂದ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ತ್ರಿವಿಕ್ರಮ ಭಾರತಿ ಇದ್ದಲ್ಲಿಗೆ ಹೊರಡ್ತಾರೆ. ತ್ರಿವಿಕ್ರಮ ಭಾರತಿಯು ದಿನಾಲು ನರಸಿಂಹ ಮಾನಸ ಪೂಜೆಯನ್ನು ಮಾಡ್ತಾ ಇರ್ತಾನೆ. ಆ ಹೊತ್ತಿನ ದಿವಸ ಆತನ ಮನಸ್ಸು ಚಂಚಲ ಆಗಿ ಮಾನಸ ಮೂರ್ತಿಯು ಅವನ ಮನಸ್ಸಿನಲ್ಲಿ ಬರೋದಿಲ್ಲ. ಆಗ ಆತ ವಿಷಾದದಿಂದ, ಹೇ ನರಸಿಂಹನೇ, ನಾನು ಬಹಳ ದಿವಸದಿಂದ ನಿನ್ನನ್ನು ಆರಾಧನೆ ಮಾಡ್ತಾ ಇದ್ದೀನಿ, ನನ್ನ ತಪಸ್ಸೆಲ್ಲ ವ್ಯರ್ಥವಾಯ್ತಲ್ಲ, ಹೀಗೆ ನನ್ನನ್ನು ಉಪೇಕ್ಷೆ ಮಾಡಬೇಡ ಅಂತ ಚಿಂತೆ ಮಾಡುವಷ್ಟರಲ್ಲಿ ಶ್ರೀ ಗುರು ಬರುತ್ತಾ ಇರೋದನ್ನು ಕಾಣ್ತಾನೆ. ಆಗ ಶ್ರೀ ಗುರುಗಳು ಆ ಯತಿಗೆ ಮಾನಸ ಪೂಜೆಯ ವಿಗ್ರಹದಂತೆ ಕಾಣ್ತಾರೆ. ಆಗ ತ್ರಿವಿಕ್ರಮ ಯತಿಯು ಓಡುತ್ತಾ ಹೋಗಿ ಶ್ರೀ ಗುರುವಿಗೆ ಸಾಷ್ಟಾಂಗ ಎರಗಿ ಪ್ರಣಿಪಾತ ಮಾಡಿ ನಮಸ್ಕಾರ ಮಾಡಿ ಏಳುವಷ್ಟರಲ್ಲಿ ಅವನಿಗೆ ಅಲ್ಲಿ ಇದ್ದ ಜನರು ಎಲ್ಲ ಒಂದೇ ರೂಪದ ದಂಡಧಾರಿಗಳಂತೆ ಕಾಣಲಿಕ್ಕೆ ಶುರು ಮಾಡ್ತಾರೆ. ತ್ರಿವಿಕ್ರಮ ಭಾರತಿ ಅದನ್ನು ಕಂಡು ಭಯಭ್ರಾಂತನಾಗಿ ಮತ್ತೆ ಗುರುವಿಗೆ ನಮಸ್ಕಾರ ಮಾಡಿ, ಹೇ ಜಗದ್ಗುರುವೇ, ನೀನು ತ್ರಿಮೂರ್ತಿ ಅವತಾರ, ನಿನ್ನ ಸ್ವರೂಪವು ಅಜ್ಞಾನಿಯಾದಂಥ ನಮಗೆ ಹೇಗೆ ಆಗುವುದು? ಈ ಚರ್ಮಚಕ್ಷುಗಳಿಂದ ನಾನು ನಿಮ್ಮ ಸ್ವರೂಪವನ್ನು ನೋಡುವುದು ಹೇಗೆ? ಅದು ನಮಗೆ ತುಂಬಾ ಅಶಕ್ಯ. ನೀನು ಸರ್ವವ್ಯಾಪಿಯು, ನೀನೇ ನನ್ನ ಮಾನಸಾಂತರ್ಗತ ನರಸಿಂಹಮೂರ್ತಿಯು ಕೂಡ. ಸದ್ಯ ನೀನು ನರಸಿಂಹ ಸರಸ್ವತಿಯಾಗಿ ಪ್ರಕಟವಾಗಿದ್ದೀಯಾ. ನಿನ್ನ ಮಾನಸ ಪೂಜೆಯನ್ನು ಮಾಡಿದ ಫಲ ನನಗೆ ಇವತ್ತೇ ದೊರೆಯಿತು, ನನ್ನನ್ನು ಉದ್ಧರಿಸು ಅಂತ ಬೇಡಿಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಆಗ ತ್ರಿವಿಕ್ರಮ ಯತಿಗೆ ಮೊದಲಿನಂತೆ ಸೈನ್ಯವೆಲ್ಲ ಕಾಣಲಿಕ್ಕೆ ಶುರು ಆಗುತ್ತೆ. ಶ್ರೀ ಗುರು ನಗುತ್ತಾ, ನೀನು ನಿತ್ಯದಲ್ಲಿ ನಮ್ಮನ್ನ ಡಾಂಬಿಕ ಅಂತ ನಿಂದೆ ಮಾಡ್ತೀಯ, ಆದರೂ ನಾವು ನಿನ್ನ ಭಕ್ತಿಗೆ ಮೆಚ್ಚುಗೆಲಿ ಬಂದ್ವಿ, ನಾವು ಡಾಂಬಿಕರು ಹೇಗೆ ಅಂತ ಪ್ರಶ್ನೆ ಮಾಡ್ತಾರೆ.
ಆಗ ತ್ರಿವಿಕ್ರಮ ಯತಿಯು ನಮಸ್ಕಾರ ಮಾಡಿ, ಹೇ ಸದ್ಗುರುವೇ, ಕೃಪೆ ಮಾಡಿ ನನ್ನನ್ನು ಕ್ಷಮಾಪಣೆ ಮಾಡ್ರಿ. ನಾನು ಯತಿಯಾದರೂ ಇದುವರೆಗೆ ಮಾಯಾಮೋಹದಿಂದ ಕೂಡಿ ವರ್ತಿಸಿದೆ. ನೀನು ಜ್ಯೋತಿ ಸ್ವರೂಪನಾದ ನನಗೆ ದರ್ಶನ ಕೊಟ್ಟು ನನ್ನ ಮಂದಮತಿಗೆ ಪ್ರಕಾಶವನ್ನು ಬೀರಿದ್ರಿ. ಅವಿದ್ಯಾರೂಪವಾದ ಸಮುದ್ರದಲ್ಲಿ ನಾನು ದಂಡೆಯನ್ನು ಕಾಣದೆ ಮುಳುಗ್ತಾ ಇದ್ದೆ. ನೀನು ನಮ್ಮನ್ನು ಜ್ಞಾನ ನೌಕೆಯಲ್ಲಿ ಕೂಡಿಸಿಕೊಂಡು ಆಚೆ ದಂಡೆಯನ್ನು ಮುಟ್ಟಿಸು. ನಿನ್ನ ಕೃಪೆಯಾದವನಿಗೆ ಕಾಲನು ಕೂಡ ಅಂಜಿ ನಡೀತಾನೆ. ಶ್ರೀಕೃಷ್ಣ ಅರ್ಜುನನಿಗೆ ವಿಶ್ವರೂಪ ತೋರಿಸಿದಂತೆ ಇಂದು ನನಗೆ ತಮ್ಮ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಪುನೀತರನ್ನಾಗಿ ಮಾಡಿದ್ರಿ ಅಂತ ಶ್ರೀ ಗುರುವಿಗೆ ಅನೇಕ ತರಹದ ಸ್ತೋತ್ರಗಳನ್ನು ಹೇಳಲಿಕ್ಕೆ ಶುರು ಮಾಡ್ತಾನೆ. ಆಗ ಶ್ರೀ ಗುರು ಸಂತುಷ್ಟರಾಗಿ, ಹೇ ತ್ರಿವಿಕ್ರಮ, ನಾನು ನಿನ್ನ ಭಕ್ತಿಗೆ ಮೆಚ್ಚಿದೆ, ನಿನಗೆ ಇನ್ನು ಸದ್ಗತಿ ಆಗುತ್ತೆ ಅಂತ ವರವನ್ನು ಕೊಟ್ಟು ರಾಜನೊಂದಿಗೆ ಮರಳಿ ಗಾಣಗಾಪುರಕ್ಕೆ ಹೊರಡ್ತಾರೆ. ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆ ಇಪ್ಪತ್ನಾಲ್ಕನೇ ಅಧ್ಯಾಯವು ಸಮಾಪ್ತಿ ಆಯಿತು. ಶ್ರೀ ಗುರುಭ್ಯೋ ನಮಃ.